Hi friends, welcome to my channel. Friends, ನಾವು ಮಂತ್ರಾಲಯಕ್ಕೆ ಬಂದಿದ್ದೀವಿ. ಇವಾಗ ಟೈಮ್ ಬಂದ್ಬಿಟ್ಟು ಒಂದು ಗಂಟೆ ಒಂದು ಮುಕ್ಕಾಲು. ನಾವು ಮದ್ದೂರಲ್ಲಿ ಟ್ರೈನ್ ಹತ್ತಿದಾಗ ಎರಡು ಗಂಟೆ ಹತ್ತು ನಿಮಿಷ ಆಗಿತ್ತು ಫ್ರೆಂಡ್ಸ್. ಓಕೆ, ನನಗಂತೂ ತುಂಬ ತುಂಬ ಖುಷಿ ಆಗ್ತಾಯಿದೆ. ನಾನು ನಿಮ್ಮ ಜೊತೆ ಹೇಳಿದ್ದೆ ಅಲ್ವಾ, ನಾನು ಮಂತ್ರಾಲಯಕ್ಕೆ ಹೋಗಿ rayara darshanam ಮಾಡಿಕೊಂಡು ಅಲ್ಲಿಂದನೇ ನಾನು rayara photo ತಂದಿರ್ತೀನಿ ಅಂತ. ಓಕೆ, ಅದೊಂದು ವೀಡ್ ಅದನ್ನು ವೀಡಿಯೋ ಮಾಡಿ, ಪೂಜೆ rayara photo ಯಾವ ಥರ ತಂದಿದ್ದೀನಿ, ಪೂಜೆ ಮಾಡಿರೋದು ಎಲ್ಲ ವೀಡಿಯೋ ಮಾಡಿ ನಿಮ್ಮ ಜೊತೆ ಹಂಚ್ಕೋತೀನಿ. ಓಕೆ ಫ್ರೆಂಡ್ಸ್, ತುಂಬ ಖುಷಿ ಆಗ್ತಾದೆ. ಒಂದು ಇದು ಬೆಳಗಿನ ಜಾವ ಐದು ಗಂಟೆ ಮೂವತ್ತ್ಮೂರು ನಿಮಿಷ. ಇವಾಗ ಎದ್ದಿದ್ದೀವಿ. ತುಂಗಭದ್ರಾ ನದಿಗೆ ಹೋಗಿ ಸ್ನಾನ ಮಾಡಿಕೊಂಡು rayara darshanam ಮಾಡ್ತೀವಿ ಫ್ರೆಂಡ್ಸ್. ನೋಡಿ, ಇವಾಗ ಬೆಳಗಿನ ಜಾವ ಐದು ಗಂಟೆ ಮೂವತ್ತ್ಮೂರು ನಿಮಿಷ. ಹಾಗೆ ಎಲ್ಲರೂ ಆಗಲೇ ಎದ್ದು ಆಗಲೇ ಎಷ್ಟೋ ಜನ ಸ್ನಾನ ಮಾಡ್ಕೊಂಡು ಬಂದುಬಿಟ್ಟಿದ್ದಾರೆ ಆಗಲೇ. ರೂಮ್ಗಂತೂ ತುಂಬ ಜಾಸ್ತಿ ರೈಟು ಫ್ರೆಂಡ್ಸ್, ರೂಮಂತೂ ತುಂಬ ಜಾಸ್ತಿ ರೈಟ್ ಇತ್ತು. ಅದಕ್ಕೋಸ್ಕರ ನಾವು ಅದು ಅಲ್ಲದೆ ಮಧ್ಯರಾತ್ರಿ ಬೇರೆ ಆಗಿತ್ತಲ್ವ, ಅದಕ್ಕೋಸ್ಕರ ಇಲ್ಲೇ ವರಂಡಾದಲ್ಲೇ ಮಲಗಿದ್ದು. ನೋಡಿ ಫ್ರೆಂಡ್ಸ್, ನಾನು ಅದು rayara photo ತಗೊಂಡೆ. ತಗೊಂಡು ಆ ಸ್ ಏಳು ಜನ ಯತಿಗಳ ಬೃಂದಾವನ ಐತೆ, ಅಲ್ಲಿ ದರ್ಶನ ಮಾಡ್ಕೊಂಬರೋಣ ಅಂದ್ಬಿಟ್ಟು ಹೋದೋ. ಅಲ್ಲಿ ಪೂಜೆ ಮಾಡುವಂತಹವರು ನನ್ನ ನನ್ನ ಕೈಲಿ ಹಿಡ್ದಿದ್ದಂಥ ಫೋಟೋ, rayara ಫೋಟೋನ ಈಸ್ಕೊಂಡು ಅಲ್ಲಿ ಬೃಂದಾವನದ ಮುಂದೆ ಇಟ್ಟು ನನ್ನ ಕೈಲೇ ಆರತಿ ಕೊಟ್ಟು ಮಂಗಳಾರತಿ ಮಾಡಿಸಿ ಅದಕ್ಕೆ ಅಕ್ಷತೆ ಹಾಕಿ ಹಾಕಿ ಕೊಟ್ಟರು. ಏಳು ಬೃಂದಾವನದ ಮುಂದೆ ಇಟ್ಟು ಏಳು ಬೃಂದಾವನದ ಇವರು ಅರ್ಚಕರು ಅಕ್ಷತೆ ಹಾಕಿಕೊಟ್ರು. ತುಂಬ ಖುಷಿ ಆಯಿತು. ನನ್ನ ಕೈಲೇ ಇದು ದೀಪಾರಾಧನೆ ಮಾಡಿಸಿದ್ರು ಫ್ರೆಂಡ್ಸ್. ತುಂಬ ತುಂಬ ಖುಷಿ ಆಯಿತು. ನೋಡಿ, ಇದು rayara ಅಲಂಕಾರ ಮಾಡಿರೋದು. ನಾವು ಒಳಗಡೆಗೆ ಹೋದಾಗ ಈ ಆವಾಗ ಅಲಂಕಾರ ನಡೀತಾ ಇತ್ತು ಫ್ರೆಂಡ್ಸ್. ತುಂಬ ಖುಷಿ ಆಯಿತು. ನಾವು ನಾನು ನಿಮ್ಮ ಜೊತೆ ಹೇಳಿದೆ ಅಲ್ವಾ, ಯಾವಾಗ ಹೋಯ್ತೀನೋ ಏನೋ, ಯಾವಾಗ ರಾಯರು ನನ್ನ ಕರ್ಸ್ಕೋತಾರೋ ಅಂತ. ಹೋಗಿದ್ದು ಬಂದೋ. ಆದರೆ ಆ ಕಡೆಯಿಂದ ಬರುವಾಗಂತೂ ಟ್ರೈನ್ ತುಂಬ ರಶ್ ಇತ್ತು ಫ್ರೆಂಡ್ಸ್. ನಿಮಗೆ ನನ್ನ ಫೋಟೋ ಮನೇಲಿಟ್ಟು ಪೂಜೆ ಮಾಡೋದನ್ನು ಒಂದು ವೀಡಿಯೋ ಮಾಡಿ ಕಳಿಸ್ತೀನಿ. rayara darshanam ಮಾಡಿದಾಗೇನು ಅಷ್ಟು ರಶ್ ಇರಲಿಲ್ಲ, ಆದರೆ ಪರಿಮಳ ಪ್ರಸಾದ ತಗೊಳಕ್ಕಂತೂ ತುಂಬ ತುಂಬ ರಶ್ ಇತ್ತು ಫ್ರೆಂಡ್ಸ್, ಜಾಸ್ತಿ ರಶ್ ಇತ್ತು. ಓಕೆ, ಇದು ಮಂತ್ರಾಲಯದಿಂದ ಒಂದು ಕಿಲೋಮೀಟ್ರ್ ಆಗುತ್ತೆ. ನೋಡಿ, ಇದು ಅಭಯ ಆಂಜನೇಯ ದೇವಸ್ಥಾನ. ನಾವು ಇಲ್ಲಿಗೆ ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಈ ಅಭಯ ಆಂಜನೇಯ ದರ್ಶನ ಮುಗಿಸ್ಕೊಂಡು ಪಂಚಮುಖಿ ಆಂಜನೇಯನ ದರ್ಶನ ಮಾಡೋಕ್ಕೆ ಅಂತ ಹೋದೋ. ಆಟೋದಲ್ಲಿ ಕೇಳಿದ್ರೆ ಕರ್ಕೊಂಡು ಹೋಗ್ತಾರೆ. ಒಬ್ಬೊಬ್ರಿಗೆ ಐವತ್ತು ರೂಪಾಯಿ ಐವತ್ತು ರೂಪಾಯಿ ಚಾರ್ಜ್ ತಗೋತಾರೆ. ಅಲ್ಲಿ ಹೋಗಿ ಅಲ್ಲಿಗೆ ಹೋದರೆ ಇದು ರಾಯರ ಮನೆ ದೇವರಾದ ಲಕ್ಷ್ಮೀದೇವಿ ಲಕ್ಷ್ಮೀದೇವಿನೂ ಅಲ್ಲಿ ಇರ್ತಾರೆ. ಅಲ್ಲಿ ಅವ್ರ ದರ್ಶನನೂ ನೀವು ಮಾಡಬಹುದು. ಅಂದರೆ ರಾಯರು ಫಸ್ಟು ಇಲ್ಲಿ ಬಂದು ನೆಲೆಗೊಂಡಕ್ಕೂ ಮುಂದೆ, ಅಂದರೆ ಬೃಂದಾವಸ್ಥರಾಗೋಕ್ಕೂ ಮುಂಚೆ ಅವರು ಅಲ್ಲಿಗೋಗಿ ಅವರ ಮನೆ ದೇವರಾದಂತಹ ಲಕ್ಷ್ಮೀ ದೇವಿನ ಆಶೀರ್ವಾದ ತಗೊಂಡು ಬಂದ್ರಂತೆ. ಹಾಗೆ ಪಂಚಮುಖಿ ಆಂಜನೇಯ ಸ್ವಾಮಿ ಉದ್ಭವವಾಗಿರೋದು, ಅದು ಕಲ್ಲಲ್ಲೇ ಉದ್ಭವವಾಗಿರೋದು. ಮತ್ತು ಅವರು ರಾಯರಿಗೆ, ಆಂಜನೇಯ ಸ್ವಾಮಿ ರಾಯರಿಗೆ ದಾರಿ, ಅಂದರೆ ಬೃಂದಾವನದ್ದು ಮಂತ್ರಾಲಯ ದಾರಿ ತೋರಿಸಿದ್ರಂತೆ. ಅದು ಅಲ್ಲಿ ಐತೆ. ನೀವು ಐವತ್ತು ರೂಪಾಯಿ ಕೊಟ್ಬಿಟ್ಟು ಆಟೋದಲ್ಲಿ ಹೋಗ್ಬೋದು ಫ್ರೆಂಡ್ಸ್. ಹಾಗೆ ಮಂತ್ರಾಲಯದ ಒಳಗಡೆ ಹೋಗ್ತಾ ಇದ್ದಂಗೆ ಪಾಸಿಟಿವ್ ವೈಬ್ರೇಷನ್ ಬರುತ್ತೆ ಫ್ರೆಂಡ್ಸ್. ಓಕೆ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Okay friends, thank you.